ಸಿಗ್ತಕ್ಕಂಥ ಹೋರಾಟವನ್ನ ರೂಪಿಸ್ತಾ ಇದ್ದಾರೆ. ಈ ಹೋರಾಟ ಇನ್ನು ಹೆಚ್ಚು ರೀತಿಯಲ್ಲಿ ಮುಂದಿನ ಹಾಗಾಗಿ ಎರಡು ಮಾತನ್ನ ಮುಗಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಂಡಿದ್ದೀವಿ.
ಸಾಗಾಣಿಕೆ ವೆಚ್ಚ ಮತ್ತು ಕ- ಕಡಗೂಲಿ ಅವರೇ ಭರಿಸ್ತಾ ಇದ್ದಾರೆ. ನಮ್ಮ ಕರ್ನಾಟಕ, ದಕ್ಷಿಣ ಕರ್ನಾಟಕದವರು ಎಲ್ಲಾ ಕಾರ್ಖಾನೆಯವರೇ ಅದೇ ರೀತಿ ಪಾಲಿಸಬೇಕು ಅಂತ ಸರ್ಕಾರದವರು ಆದೇಶ ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಬಹಳ ಯಾಕಂದ್ರೆ ಗೊಬ್ಬರ ಅಲ್ಲೊಂದ್ ರೇಟ್ ಇಲ್ಲೊಂದ್ ರೇಟ್ ಇರೋದಿಲ್ಲ, ಎಲ್ಲ ಒಂದೇ ರೇಟ್ ಇರ್ತದೆ. ಸೊ ನಮ್ದೊಂದ್ ರೀತಿ ಅವ್ರೊಂದ್ ರೀತಿ ಮಾಡೋದು ಬೇಡ ಸರ್ಕಾರದವರು. ಏನು ಇವಾಗ ಏನ್ ನಿಲುವು ತಗೊಂಡಿದ್ದಾರೆ ಸರ್ಕಾರದವರು, ಇಡೀ ರಾಜ್ಯಕ್ಕೆ ಆಗ್ಬೇಕದು. ಒಂದೊಂದು ಫ್ಯಾಕ್ಟ್ರಿ ಒಂದೊಂದು ರೀತಿ ಅಲ್ಲ, ಇಡೀ ರಾಜ್ಯಕ್ಕೆ ಆಗ್ಬೇಕು, ಎಲ್ಲಾ ಫ್ಯಾಕ್ಟ್ರಿ ಒಂದೇ ರೀತಿ ಆಗ್ಬೇಕು ಅಂತ ನಮ್ಮ ಒತ್ತಾಯ. ಇದು ಇಷ್ಟೇ ನಮ್ಮ.
ಚಳವಳಿ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ, ಎರಡು ಸರ್ಕಾರಗಳು ಕೂಡ ರೈತ ವಿರೋಧಿಯನ್ನ ರೈತ ವಿರೋಧಿ ಸರ್ಕಾರಗಳಾಗಿವೆ. ಬೆಂಬಲ ಬೆಲೆ ಕೊಡೋದ್ರಲ್ಲಿ ಏನು ಉತ್ತರ ಕರ್ನಾಟಕದ ಭಾಗದ ಚಳುವಳಿಗೆ ಮೈಸೂರು ಭಾಗದ, ದಕ್ಷಿಣ ಕರ್ನಾಟಕದ ನಾವೆಲ್ಲರೂ ಕೂಡ ಕಬ್ಬು ಬೆಳೆಗಾರರು, ರೈತರು ಆ ಒಂದು ಇದಕ್ಕೆ ಹೋರಾಟಕ್ಕೆ ಬೆಂಬಲಿಸ್ತಾ ಮತ್ತು ದಕ್ಷಿಣ ಭಾಗದಲ್ಲೂ ಕೂಡ ನಮಗೂ ಕೂಡ ಅವರು ಏನಿವತ್ತು ಪರ್ಸೆಂಟೇಜ್ ಅಂತ ಹೇಳಿದೆ, ಇಳುವರಿ ಅಂತ ಏನಿದೆ, ಆ ಇಳುವರಿ ವಿಚಾರವಾಗಿ ದಕ್ಷಿಣ ಕರ್ನಾಟಕದ ಕಾರ್ಖಾನೆಗಳು ಕೂಡ ನಮಗ್ ಕೊಡ್ತಾ ಇರ್ತಕ್ಕಂಥದ್ದು ಅತ್ಯಲ್ಪ ದುಡ್ಡು. ಈಗ ಮೂರ್ ಸಾವಿರದ ಇನ್ನೂರ ತೊಂಬತ್ತೊಂದು ರೂಪಾಯಿ ಅಂತ ನಾವು ಪೇಮೆಂಟ್ ಏನ್ ಮಾಡ್ತಾ ಇದಾರೆ, ಆ ಪೇಮೆಂಟ್ ಅಲ್ಲಿ ಸಾವಿರದ ಇನ್ನೂರು ರೂಪಾಯಿ ಲಾರಿ ಕಡಗೂಲಿಗೆ ಹೊರಟೋಗ್ಬಿಡ್ತದೆ. ಸಾಗಾಣಿಕೆ ಮತ್ತು ಕಡಗೂಲಿಗೆ ಸಾವಿರದ ಇನ್ನೂರು ರೂಪಾಯಿ ಹೋಗ್ಬಿಡ್ತದೆ. ನಮ್ಗೆ ಉಳ್ಕೊಳ್ಳೋದೇ ಬರೀ ಎರಡು ಸಾವಿರದ ನೂರು ರೂಪಾಯಿ. ಇದು ದೊಡ್ಡ ಅನ್ಯಾಯ. ಈ ದಕ್ಷಿಣ ಭಾಗದ ಕಾರ್ಖಾನೆಗಳು, ಕಾರ್ಖಾನೆ ಮಾಲೀಕರುಗಳು ಇದ್ರ ಬಗ್ಗೆ ಮಾತಾಡ್ಬೇಕಾಗಿದೆ. ನಾವು ಧ್ವನಿ ಎತ್ತಿ ಈ ಬಗ್ಗೆ ಒಂದು ಚಳವಳಿ ರೂಪಿಸ್ಕೊಂಡು ನಾವು ಕೂಡ ದಕ್ಷಿಣ ಭಾಗದ ಹೋರಾಟಗಾರರು, ನಮ್ಮ ಬೆಲೆಗೋಸ್ಕರ ನಾವು ಇನ್ನು ಮುಂದೆ ನಾವು ಹೆಜ್ಜೆ ಹಾಕ್ಬೇಕಾಗಿದೆ. ಯಾವುದೇ ರೀತಿಯಲ್ಲಿ ರಾಜ್ಯಾದ್ಯಂತ ಏಕರೂಪ ಬೆಲೆ ನಿಗದಿ ಆಗಬೇಕು ಕಬ್ಬಿಗೆ. ಆ ನಿಟ್ಟಲ್ಲಿ ನಾವು ಹೋರಾಟ ಮಾಡ್ತೀವಿ. ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನಮ್ಮನ್ನು ಆಳ್ತಿರ್ತಕ್ಕಂತ ಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ತಾವೆಲ್ಲರೂ ಕೂಡ ಈ ವಿಚಾರವಾಗಿ ಧ್ವನಿ ಆಗ್ಬೇಕು ಮತ್ತು ರೈತರಿಗೆ ನ್ಯಾಯ ಕೊಡಿಸಬೇಕು ಅಂತ ಒತ್ತಾಯ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸಾಗಾಣಿಕೆ ವೆಚ್ಚವನ್ನು ಇಡೀ ರಾಜ್ಯದ ಎಲ್ಲಾ ಸಕ್ಕರೆ ಕಾರ್ಖಾನೆಗಳಿಗೂ ಅನ್ವಯಿಸಬೇಕೆಂದು ಈ ಮೂಲಕ ರೈತ ಸಂಘ ಆಗ್ರಹಿಸುತ್ತದೆ. ಈಗ ನಮ್ಮ ತಾಲೂಕು ಕಾರ್ಯದರ್ಶಿಯಾದ ಪ್ರಸನ್ನನವರು ನಮ್ಮ ತಹಸೀಲ್ದಾರ್ಗೆ.